ಈ ಬೇಸಿಗೆಗೆ ಒಂದು ಸೂಪರ್ ಆಗಿರುವಂಥ ಜ್ಯೂಸನ್ನು ಮಾಡೋಣ ಬನ್ನಿ. ಸೊ ಯಾವುದು ಅಂತ ಹೇಳ್ತೀನಿ. Hi hello friends, welcome back my YouTube channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ತುಂಬ ಚೆನ್ನಾಗಿದ್ದೀರ ಅಂತ ಭಾವಿಸ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಇವತ್ತು ಬ್ಯಾಲ್ದಣ್ಣಿನ ಜ್ಯೂಸ್ ಅಂತ ಹೇಳ್ತಾರೆ. ಹಳ್ಳಿ ಕಡೆ ಈ ಒಂದು ಹಣ್ಣು ನೋಡೇ ಇರ್ತೀರಾ, ತಿಂದೇ ಇರ್ತಾರೆ ಹಳ್ಳಿ ಕಡೆ ಇದ್ದವರು ಆಲ್ಮೋಸ್ಟ್ ಆಲು. ಇದನ್ನು ಯಾವ ರೀತಿ ಮಾಡೋದಂತ ನೋಡ್ಕೊಂಬರೋಣ. ಹಾಗೆ ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಇದು ಬ್ಯಾಲ್ದ ಹಣ್ಣು ಹಂಡ್ರೆಡ್ ಪರ್ಸೆಂಟಾಗಿ ಹಳ್ಳಿ ಕಡೆ ಇದ್ದವರು ತಿಂದಿರ್ತಾರೆ. ಸೊ ಇದನ್ನು ಈಗ ಚೆನ್ನಾಗಿ ಹಣ್ಣಾಗಿದೆ, ಇದರಿಂದ ಜ್ಯೂಸ್ ಮಾಡೋಣ ಅಂತ ತೊಗೊಂಡೆ. ಹಾಗೆ ಕೂಡ ತಿನ್ಬೋದು. ಇದಕ್ಕೆ ಬೆಲ್ಲ ಎಲ್ಲ ಮಿಕ್ಸ್ ಮಾಡಿಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ, ಹುಳಿ ಹುಳಿಯಾಗಿ ಸಿಹಿ ಸಿಹಿಯಾಗಿ. ಇದಕ್ಕೆ ಈಗ ನಾನು ಇದನ್ನು ಓಪನ್ ಮಾಡಿ ಚೆನ್ನಾಗಿ ಹಣ್ಣಾಗಿತ್ತು, ಜ್ಯೂಸ್ ಮಾಡೋಣ ಅಂತೇಳ್ಬಿಟ್ಟು ರೆಡಿ ಮಾಡ್ತಾಯಿದ್ದೀನಿ. ಒಂದು ಬೌಲ್ಗೆ ಹಾಕ್ಕೊತಾ ಇದ್ದೀನಿ. ನಾನೊಂದು ಎರಡು ಗ್ಲಾಸಷ್ಟು ಜ್ಯೂಸ್ ಮಾಡ್ತಾಯಿದ್ದೀನಿ. ಈ ಬೇಸಿಗೆಲಿ ಆಲ್ಮೋಸ್ಟ್ ಅಲ್ಲಿದು ಈ ಹಣ್ಣು ಸಿಗೋದು ಜಾಸ್ತಿ. ಇದರಲ್ಲಿರೋ ಹಣ್ಣನ್ನೆಲ್ಲ ನೀಟಾಗಿ ಈ ಥರ ತಕ್ಕೊಂಡ್ರೆ ನೋಡಿ, ಅದು ಹಣ್ಣು ಏನಾದರೂ ಹಾಳಾದರೆ ಗೊತ್ತಾಗ್ಬಿಡುತ್ತೆ. ಮೇಲೆಲ್ಲ ಒಂಥರ ಬೆ ಒಂಥರ ಸ್ಮೆಲ್ ಬರ್ತಾ ಇರುತ್ತೆ. ಅದು ಅದು ಚೆನ್ನಾಗಿಲ್ಲ ಅಂದರೆ ಗೊತ್ತಾಗ್ಬಿಡುತ್ತೆ. ನೋಡಿ, ಇದೇ ರೀತಿ ನಾನು ಎರಡು ಕಾಯಿನ ಹೊಡೆದ್ಬಿಟ್ಟು ಇದೇ ರೀತಿ ತೆಗ್ದಿದ್ದೀನಿ. ನೋಡಿ ಎಷ್ಟು ಗಟ್ಟಿ ಇರುತ್ತೆ ಗೊತ್ತಾ ಈ ಒಂದು ಸಿಪ್ಪೆ ಮೇಲ್ಗಡೆ. ಒಳಗಡೆ ಹಣ್ಣು ತುಂಬಾ ಸಾಫ್ಟಾಗಿರುತ್ತೆ, ಬೀಜ ಮಾತ್ರ ಗಟ್ಟಿಗೆ ಬರುತ್ತೆ. ಇದಕ್ಕೆ ಸಕ್ಕರೆ ಹಾಕಬಾರ್ದು, ಬೆಲ್ಲನೇ ಹಾಕಿ ಜ್ಯೂಸ್ ಮಾಡಬೇಕು, ತುಂಬ ಚೆನ್ನಾಗಿರುತ್ತೆ. ಪಾನಕ ಕೂಡ ಮಾಡ್ಬೋದು. ನಾನೊಂದು ನಾಲ್ಕು ಏಲಕ್ಕಿನ ಮಿಕ್ಸಿ ಜಾರ್ಗೆ ಹಾಕ್ಕೊತಾ ಇದ್ದೀನಿ. ಹಾಗೆಯೇ ಒಂದು ಚಿಕ್ಕ ಬೌಲಲ್ಲಿ ಬೆಲ್ಲ ಹಾಕ್ಕೊತಾ ಇದ್ದೀನಿ. ಈಗ ಹಣ್ಣನ್ನು ಕೂಡ ಇದಕ್ಕೆ ಸೇರಿಸ್ಬಿಟ್ಟು ಇದಕ್ಕೊಂದು ಎರಡು ಗ್ಲಾಸಷ್ಟು ನೀರು ಹಾಕಿ ಮಿಕ್ಸಿಯಲ್ಲಿ ಚೆನ್ನಾಗಿ ರುಬ್ಕೋಬೇಕು. ರುಬ್ಕೊಂಡ್ರೆ ತುಂಬ ಟೇಸ್ಟಿಯಾಗಿರುವಂತಹ ಬ್ಯಾಲ್ದಣ್ಣಿನ ಜ್ಯೂಸ್ ರೆಡಿಯಾಗೋಗುತ್ತೆ. ಇದನ್ನು ರೆಗ್ಯುಲರ್ ಕುಡಿತಾ ಬಂದರೆ ನಮಗೆ ಅಸ್ತಮ ಯಾರಿಗಾದ್ರೂ ಇರುತ್ತೆ ಅಲ್ವಾ, ಸೊ ಅದು ರೆಗ್ಯುಲರ್ ಕುಡಿತಾ ಬಂದರೆ ಅಸ್ತಮ ಕಂಟ್ರೋಲ್ಗೆ ಬರುತ್ತೆ ಅಂತ ಕೂಡ ಹೇಳ್ತಾರೆ. ಮತ್ತು ರೋಗ ನಿರೋಧಕ ಶಕ್ತಿ ಕೂಡ ಇದರಿಂದ ಹೆಚ್ಚಾಗುತ್ತೆ ಅಂತಲೂ ಕೂಡ ಹೇಳ್ತಾರೆ. ನಮಗಿನ್ನೂ ತೆಳುವಾಗಿರಬೇಕು ಅಂದರೆ ಇನ್ನೂ ಸ್ವಲ್ಪ ನೀರು ಹಾಕ್ಕೊಂಡ್ರೆ ಸರಿಯಾಗ್ಬಿಡುತ್ತೆ.
ಸ್ವಲ್ಪ ಹುಳಿ ಹುಳಿ ಆಗಿರುತ್ತೆ ಅಲ್ವಾ, ಬೆಲ್ಲ ಸ್ವಲ್ಪ ಜಾಸ್ತಿ ಹಾಕಿದ್ರು ನಡೆಯುತ್ತೆ. ಸ್ವೀಟ್ ಇಷ್ಟಪಡೋರು ಹಾಕ್ಕೊಬೋದು. ಈಗ ಇದನ್ನು ನೀಟಾಗಿ ಶೋಧಿಸ್ಕೊಂಡು ಒಂದು ಕಪ್ಗೆ ಹಾಕ್ಕೊಂಡ್ರೆ, ಬೇಕಿದ್ರೆ ಐಸ್ ಕ್ಯೂಬ್ ಬೇಕಿದ್ರೆ ಹಾಕ್ಕೊಬೋದು. ಅಂದರೆ ಬೇಸಿಗೆ ಅಲ್ವಾ, ತಣ್ಣಗಿರುತ್ತೆ ಅನ್ನೋರು ಐಸ್ ಕ್ಯೂಬ್ನ ಆ್ಯಡ್ ಮಾಡ್ಕೊಬೋದು. ನೋಡಿ, ಸಖತ್ತಾಗಿರುವಂಥ ಜ್ಯೂಸ್ ರೆಡಿ ಆಗೋಯ್ತು. ಸೊ ನೀವು ಕೂಡ ಟ್ರೈ ಮಾಡಿ. ಹಾಗೆ ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you, bye friends. ಮತ್ತೆ ಸಿಗುವ ಮುಂದಿನ ವಿಡಿಯೋ ಜೊತೆ.